ರಾಮಕೃಷ್ಣ ಅಂಥೇಳಿ ದಾವಣಗೆರೆಯಿಂದ ಪತ್ರ ಬರೆಯುತ್ತಿದ್ದೇನೆ. ಅತಿಯಾದ ತೂಕದ ಸಮಸ್ಯೆಯಿಂದ ಬಳಲ್ತಿದ್ದೇನೆ ಹಾಗೂ ನನಗೆ ಸ್ವಲ್ಪ Fatty Liver ಸಮಸ್ಯೆ ಇದೆ. ಇದಕ್ಕೆ ಯಾವ ರೀತಿ ನಾವು ಮನೆಯಲ್ಲಿ ವೈದ್ಯವನ್ನು ಮಾಡ್ಕೊಳ್ಬೇಕು, Fatty Liver ಈಗ ಪ್ರಾರಂಭಿಕ ಹಂತದಲ್ಲಿದೆ ಅಂತ ಹೇಳಿದ್ದಾರೆ. ಸೊ ಪರಿಹಾರ ನೀವು ತಿಳಿಸ್ಕೊಟ್ರೆ ಖಂಡಿತವಾಗ್ಲೂ ನಾವು ಈ ಒಂದು Mane Vaidya ಕಾರ್ಯಕ್ರಮದಿಂದ ನಮಗೆ ತುಂಬ ಅನುಕೂಲವಾಗ್ತದೆ ಅಂತ ತಿಳಿಸ್ಕೊಡ್ತಾ ಇದ್ದೇವೆ. ದಾವಣಗೆರೆಯಿಂದ ರಾಮಕೃಷ್ಣ ಅಂತೇಳಿ. ಸೊ ಇದರಲ್ಲಿ ಏನಂದರೆ ಅವರು ಅವ್ರ ವಯಸ್ಸು ಎಷ್ಟಂತ ಬರೆದಿಲ್ಲ. ಸೊ ಹಾಗೆ ಇವರು ಮದ್ಯಪಾನಿನೋ ಅಥವಾ ಮಾಂಸಾಹಾರಿನೋ ಸಸ್ಯಾಹಾರಿನೋ ಅಂತಲೂ ಕೂಡ ಬರೆದಿಲ್ಲ. ಸ್ನೇಹಿತರೆ, ರಾಮಕೃಷ್ಣ ಅವ್ರಿಗೆ ತೂಕ ಜಾಸ್ತಿ ಇದೆ ಮತ್ತು ಅವರಿಗೆ Fatty Liver ಸಮಸ್ಯೆ ಪ್ರಾರಂಭಿಕ ಹಂತದಲ್ಲಿದೆ ಅಂತ ತಿಳಿಸಿದ್ದಾರೆ. ಸೊ ಈ Fatty Liver ಆಗಿರ್ಬೋದು, ಅತಿಯಾದ ತೂಕ ಜಾಸ್ತಿ ಆಗೋದು ಬಹಳ ಮುಖ್ಯವಾಗಿ ಕಾರಣ ಏನಂತಂದರೆ ತಮಗೆಲ್ಲ ಗೊತ್ತಿರುವ ಹಾಗೆ ಜೀರ್ಣಾಂಗ ವ್ಯವಸ್ಥೆಯನ್ನು ಸರಿಯಾಗಿ ಇಟ್ಟು ಇಟ್ಕೊಳ್ಳದೇ ಇರುವಂಥದ್ದು, ಹಾಗೆಯೇ ಫುಡ್ ಹ್ಯಾಬಿಟ್ ಅಂತ ಏನು ಹೇಳ್ತೀವಲ್ಲ, ಆಹಾರ ಪದ್ಧತಿಯನ್ನು ಸರಿಯಾಗಿ ಇಟ್ಕೊಳ್ಳದೇ ಇರುವಂಥದ್ದು, ಮತ್ತು ನಮ್ಮ ದಿನಚರಿ ದಿನಚರಿ ಅಂದರೆ ನಮ್ಮ ಬೆಳಿಗ್ಗೆ ಎದ್ದಾಗಿಂದ ನಾವು ಸಾಯಂಕಾಲ ಮಲಗೋವರೆಗೆ ಏನು ನಮ್ಮದು ಕ್ರಿಯೆಗಳು ನಡೀತಾವಲ್ವ, ಅದನ್ನು ಸರಿಯಾಗಿ ಇಲ್ಲದೇ ಇರೋದ್ರಿಂದ ಈ ಒಂದು ಸಮಸ್ಯೆ ಬರುತ್ತೆ. ಹಾಗೆಯೇ ಈ ಫ್ಯಾಟಿ ಲಿವರು ಕೂಡ ಅಷ್ಟೇ, ಅತಿಯಾದ ತೂಕ ಇದ್ದವರಿಗೆ ಸ್ವಲ್ಪ ಜಾಸ್ತಿ ಇರುತ್ತೆ. ಕಾರಣ ಏನ ಏನಾಗಿದೆ ಅಂದರೆ ಇವ್ರದ್ದು ಆಹಾರದಲ್ಲಿ ಅತ್ಯಂತ ಹೆಚ್ಚು ಕೊಬ್ಬಿನಂಶ ಇರತಕ್ಕಂಥ ಆಹಾರವನ್ನು ಸೇವನೆ ಮಾಡ್ತಾ ಇರ್ತಾರೆ ಮತ್ತು ದೈಹಿಕವಾಗಿ ಅವರು ಶ್ರಮ ಪಡೋದಿಲ್ಲ. ಸೊ ಅಂಥ ಸಮಯದಲ್ಲಿ ಏನಾಗ್ತದೆ, ಈ ಒಂದು Fatty Liver ಸಮಸ್ಯೆ ಉದ್ಭವ ಆಗ್ತದೆ. ಹಾಗೆಯೇ ಇವರಿಗೆ ಮಾಂಸಾಹಾರಿಗಳಾಗಿದ್ದರೆ ಅತಿ ವಾರದಲ್ಲಿ ಎರಡು ಸರಿ ಮೂರು ಸರಿ ಮಾಂಸಾಹಾರ ತಿನ್ನುವಂಥದ್ದು, ಮತ್ತು ರಾತ್ರಿ ತಡವಾಗಿ ಊಟ ಮಾಡುವಂಥದ್ದು, ಮತ್ತು ತಡವಾಗಿ ಊಟ ಮಾಡದೆ ಯಾವುದೇ ಶಾರೀರಿಕ ಶ್ರಮ ಇಲ್ಲದೆ ಮಲಗುವಂಥದ್ದು ಏನಾಗ್ತದೆ, ನಮಗೆ ಈ ಲಿವರ್ ಮೇಲೆ ಜಾಸ್ತಿ ಪ್ರೆಷರ್ ಬಿದ್ದಲ್ಲಿ ಏನಾಗ್ತದೆ, ಜಾಸ್ತಿ ಕೆಟ್ಟ ಕೊಲೆಸ್ಟ್ರಾಲ್ ಅಥವಾ ಕೊಬ್ಬು ಅಂತ ಏನು ಹೇಳ್ತೀವಲ್ಲೋ ಅದು ಕಲೆಕ್ಷನ್ ಆಗಿಬಿಟ್ಟು ಈ ಥರ ಫ್ಯಾಟಿ ಲಿವರ್ ಅಂದರೆ ಫ್ಯಾಟ್ಸ್ ಜಾಸ್ತಿ ಕಲೆಕ್ಟ್ ಆಗಿಬಿಟ್ಟು ಈ ಥರ ಸಮಸ್ಯೆ ಬರುವಂಥ ಸಂಭವ ಇರುತ್ತೆ. ಸೊ ಹೀಗಾಗಿ ಸ್ನೇಹಿತರೆ, ನಾವು ಭಾಳ ಮುಖ್ಯವಾಗಿ ಏನು ಮಾಡಬೇಕು ಅಂತಂದರೆ ಈ ಒಂದು ಅಧಿಕ ತೂಕ ಮತ್ತು Fatty Liver ಸಮಸ್ಯೆಗೆ ನಮ್ಮ ಆಹಾರದಲ್ಲಿ ಬದಲಾವಣೆ ಮಾಡ್ಕೊಳ್ಬೇಕು, ಹಾಗೆ ನಮ್ಮ ಜೀವನ ಒಂದು ಪದ್ಧತಿಯಲ್ಲಿ ಬದಲಾವಣೆ ಮಾಡ್ಕೋಬೇಕು, ಹಾಗೆ ನಮ್ಮ ಶಾರೀರಿಕ ವ್ಯಾಯಾಮವನ್ನು ಹೆಚ್ಚಾಗಿ ನಾವು ಮಾಡಬೇಕಾಗ್ತದೆ. ಸೊ ಭಾಳ ಮುಖ್ಯವಾಗಿ ಆಹಾರದಲ್ಲಿ ಹೇಳೋದಂತಂದರೆ ನಾವು ಈ ಮೂಲಂಗಿ ಆಗಿರ್ಬೋದು, ಸೌತೆಕಾಯಿ ಆಗಿರ್ಬೋದು, ಅಥವಾ ಬೀಟ್ರೂಟ್ ಆಗಿರ್ಬೋದು, ಅಥವಾ ಕರಿಬೇವು ಆಗಿರ್ಬೋದು, ಈ ಥರ ಏನು ವೆಜ್ ಸಲಾಡ್ ಅಂತ ಏನು ಹೇಳ್ತೀವಲ್ವ ನಾವು, ಶಾ ಅನ್ನದಷ್ಟೇ ಅಥವಾ ಮುದ್ದೆಯಷ್ಟೇ ತೂಕದಲ್ಲಿ ನಾವು ಅದನ್ನು ತಿನ್ನಬೇಕು. ಸುಮಾರು ನಾವೊಂದು ನೂರು ಗ್ರಾಮಷ್ಟು ಅನ್ನ ತಿಂದರೆ ನೂರು ಗ್ರಾಮಷ್ಟು ತರಕಾರಿನ ಪ್ರತಿ ಊಟದಲ್ಲೂ, ಮೂರು ಊಟದಲ್ಲೂ ಕೂಡ ನಾವು ತರಕಾರಿನ ಹೆಚ್ಚಾಗಿ ಸೇವನೆ ಮಾಡಿದಾಗ ಏನಾಗ್ತದೆ, ನಮ್ಮದು ಜೀರ್ಣಕ್ರಿಯೆ ಉತ್ತಮವಾಗ್ಬಿಟ್ಟು ಏನಾಗ್ತದೆ, ಈ ಲಿವರ್ನ ಸಮಸ್ಯೆ ಕಡಿಮೆ ಆಗ್ತಾ ಬರ್ತದೆ. ಹಾಗೆಯೇ ನಮಗೆ ಈ ಒಂದು ತೂಕದ ಸಮಸ್ಯೆಯೂ ಕೂಡ ಕಡಿಮೆ ಆಗ್ತಾ ಬರ್ತದೆ. ಅತಿ ಜಾಸ್ತಿ ತೂಕ ಇರೋದ್ರಿಂದ ಈ ಒಂದು ತರಕಾರಿನ ಮತ್ತು ಈ ಆಹಾರವನ್ನು ಈ ರೀತಿ ಈಕ್ವಲ್ ಕ್ವಾಂಟಿಟಿಯಲ್ಲಿ ಸೇವನೆ ಮಾಡಿದಾಗಲೂ ಕೂಡ ನಮಗೆ ಕಡಿಮೆ ಆಗ್ತಾ ಬರ್ತದೆ ಒಂದು ಭಾಗ. ಸೊ ಎರಡನೇದು ಏನಂತಂದರೆ, ನಾವು ಯಾವುದೇ ಆಹಾರ ಪದಾರ್ಥವನ್ನು ಊಟ ಮಾಡಬೇಕಾದ್ರೆ ಕನಿಷ್ಠ ಪಕ್ಷ ಒಂದು ಹದಿನೈದರಿಂದ ಇಪ್ಪತ್ತು ಬಾರಿ ಅಗ್ದು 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 ನಿಧಾನವಾಗಿ ಆ ಜೀರ್ಣಕ್ರಿಯೆ ಚೆನ್ನಾಗಿ ಈ ಬಾಯಲ್ಲೇ ಆಗಬೇಕು. ಯಾಕಂದರೆ ನಾವು ಏನು ಮಾಡ್ತೀವಿ ಅಂತಂದರೆ ಹಲ್ಲಿನ ಕೆಲಸವನ್ನು ನಾವು ಜಠರದಲ್ಲಿ ಕರಳುಗಳಿಗೆಲ್ಲ ಕೊಡ್ತಾ ಇದ್ದೀವಲ್ವ, ಆ ಥರ ಆಗಬಾರ್ದು. ಕೆಲವರು ನುಂಗ್ಬಿಡ್ತಾರೆ, ಅನ್ನ ಆಗಿರ್ಬೋದು ತರಕಾರಿಗಳನ್ನೆಲ್ಲ ಸರಿಯಾಗಿ ಅಗೆಯೋದಿಲ್ಲ. ಸೊ ಅಂಥ ಸಮಯದಲ್ಲಿ ಏನಾಗ್ತದೆ, ಜೀರ್ಣಕ್ರಿಯೆಯೂ ಕೂಡ ಸರಿಯಾಗಿ ಆಗದೇ ಈ ಥರ ಸಮಸ್ಯೆ ಬರುವಂಥ ಚಾನ್ಸಸ್ ಇರುತ್ತೆ. ಸೊ ಹಾಗೆ ನೀವು ತರಕಾರಿ ಮತ್ತು ಈ ಒಂದು ಅನ್ನ ಅಂತ ಏನು ಹೇಳ್ತೀವಲ್ಲ, ಮುದ್ದೆ ಆಗಿರ್ಬೋದು, ಚಪಾತಿ ಆಗಿರ್ಬೋದು ಅಥವಾ ರೈಸ್ ಆಗಿರ್ಬೋದು, ಅದ್ರ ಕ್ವಾಂಟಿಟಿ ನೀವು ತರಕಾರಿಯನ್ನು ತಿನ್ನಬೇಕು, ಹಾಗೆ ಅಗದಗದು ಊಟ ಮಾಡಬೇಕು. ಹಾಗೆ ಶಾರೀರಿಕ ವ್ಯಾಯಾಮವನ್ನು, ಶಾರೀರಿಕ ವ್ಯಾಯಾಮ ಅಂತಂದರೆ ನೀವು ನಿತ್ಯ ಕನಿಷ್ಠ ಪಕ್ಷ ಒಂದು ಗಂಟೆ ಆದರೂ ಕೂಡ ನಮ್ಮ ಶರೀರಕ್ಕೆ ಈ ಒಂದು ವ್ಯಾಯಾಮವನ್ನು ಕೊಟ್ಟು ಶರೀರದಿಂದ ಬೆವರು ಅಂದರೆ ಕಲ್ಮಶ ಅಂತ ಏನು ಹೇಳ್ತೀವಲ್ಲ, ಬೆವರಿನ ರೂಪದಲ್ಲಿ ಆಚೆ ಹೋಗುತ್ತಲ್ವ, ಅದು ಆಚೆ ಹೋಗೋ ರೀತಿ ನಾವು ನೋಡ್ಕೊಂಡಾಗ ಏನಾಗ್ತದೆ, ನಮ್ಮ ಶರೀರದ ತೂಕನೂ ಕಡಿಮೆ ಆಗುತ್ತೆ ಮತ್ತು ಲಿವರಿನ ಆರೋಗ್ಯನೂ ಕೂಡ ತುಂಬ ಅದ್ಭುತವಾಗಿ ಬದಲಾವಣೆ ಆಗ್ತಾ ಹೋಗ್ತದೆ. ಹಾಗೆಯೇ ಈ ಒಂದು ಶಾರೀರಿಕ ವ್ಯಾಯಾಮದ ಜೊತೆಗೆ ವಾರದಲ್ಲಿ ಗಂಡಸರಾಗಿದ್ದರೆ ಮೂರು ದಿನ, ಗಂಡಸರಾಗಿದ್ದರೆ ಮೂರು ದಿನ ಏನು ಮಾಡಬೇಕಂದ್ರೆ ಇಡೀ ಶರೀರಕ್ಕೆ ಎಣ್ಣೆಯನ್ನು ಹಚ್ಚಿ ನಾವು ಮಸಾಜ್ ಮಾಡಿಕೊಂಡು ಸ್ನಾನ ಮಾಡಬೇಕು, ಕನಿಷ್ಠ ಪಕ್ಷ ಒಂದು ಇಪ್ಪತ್ತು ಇಪ್ಪತ್ತೈದು ನಿಮಿಷ ಬಿಟ್ಟು. ಸೊ ಎಣ್ಣೆ ಹಚ್ಚಿ ನಾವು ಸ್ನಾನ ಮಾಡೋದ್ರಿಂದ ಏನಾಗ್ತದೆ, ನಮ್ಮ ಚರ್ಮ ಮತ್ತು ಮಾಂಸಕ್ಕೆ ಮತ್ತು ನಮ್ಮ ನರನಾಡಿಗಳಿಗೆಲ್ಲ ಏನಾಗ್ತದೆ, ಚೈತನ್ಯ ಸಿಗುತ್ತೆ, ಹಾಗೆ ನಮಗೆ ಪುಷ್ಟಿ ಬರುತ್ತೆ. ಮತ್ತು ನಾವು ಈ ಚರ್ಮದ ಹಿಂಭಾಗ ಏನು ಶರೀರದಲ್ಲಿ ಕೊಬ್ಬು ಅಥವಾ ಈ ವಾತ ಎಲ್ಲ ಸಂಗ್ರಹ ಆಗಿರೋದೆಲ್ಲ ಈ ಮಸಾಜ್ ಮಾಡಿದಾಗ ಏನಾಗುತ್ತೆ, ನಮಗೆ ಶರೀರದಿಂದ ಆಚೆ ಹೋಗ್ತದೆ ಅದು. ಸೊ ಇದು ಒಂದು ಎಣ್ಣೆ ಸ್ನಾನ. ಗಂಡಸರಾಗಿದ್ದರೆ ಸೋಮವಾರ, ಬುಧವಾರ ಮತ್ತು ಶನಿವಾರ, ಹೆಣ್ಮಕ್ಳಾಗಿದ್ದರೆ ಮಂಗಳವಾರ ಮತ್ತು ಶುಕ್ರವಾರ ಎಣ್ಣೆ ಸ್ನಾನ ಮಾಡಬೇಕಾಗ್ತದೆ ಈ ಒಂದು ಫ್ಯಾಟಿ ಲಿವರು ಅಥವಾ ದಪ್ಪ ಇರೋರು. ಸೊ ಎಣ್ಣೆಗೆ ನೀವು ಬೇಕಾದರೆ ಕೊಬ್ಬರಿ ಎಣ್ಣೆ ಬಳಸ್ಬೋದು ಅಥವಾ ಎಳ್ಳೆಣ್ಣೆ ಬಳಸ್ಬೋದು. ಅದಕ್ಕೆ ಸ್ವಲ್ಪ ಪಚ್ಚಕರ್ಪೂರನ ಹಾಕ್ಕೊಂಡು ನೀವು ಆ ಎಣ್ಣೆ ಮಸಾಜ್ ಮಾಡ್ಕೊಂಡಾಗ ಏನಾಗ್ತದೆ, ಇನ್ನೂ ಉತ್ತಮವಾದಂಥ ರಿಸಲ್ಟ್ ಬರ್ತದೆ. ಸೊ ಹಾಗೆಯೇ ನೀವು ರಾತ್ರಿ ಊಟನ ಕನಿಷ್ಠ ಪಕ್ಷ ಒಂದು ಆರೂವರೆ ಏಳು ಗಂಟೆ ಒಳಗಡೆ ಮುಗಿಸ್ಬೇಕು. ಸೊ ಆರೂವರೆ ಏಳು ಗಂಟೆ ಒಳಗಡೆ ಮುಗಿಸಿದಾಗ ಏನಾಗುತ್ತೆ, ಸುಮಾರು ಒಂದು ಎಂಟು ಒಂಬತ್ತು ಒಂಬತ್ತುವರೆ ಹತ್ತು ಗಂಟೆಗೆ ನಾವು ಮಲಗೋದ್ರೊಳಗಡೆ ಸ್ವಲ್ಪ ವ್ಯಾಯಾಮದ ರೀತಿ ನಮ್ಮ ಶರೀರದಲ್ಲಿ ನಾವು ಸಣ್ಣ ಪುಟ್ಟ ಕೆಲಸ ಮಾಡಿದಾಗ ಏನಾಗ್ತದೆ, ಜೀರ್ಣಕ್ರಿಯೆ ನಡೀತದೆ. ರಾತ್ರಿ ಮಲಗಬೇಕಾದ್ರೆ ನೀವು ಒಂದು ಗ್ಲಾಸ್ ಬಿಸಿ ಬಿಸಿ ನೀರಿಗೆ ಸ್ವಲ್ಪ ಬೇಕಾದರೆ ಹಸುವಿನ ತುಪ್ಪ, ದೇಶಿ ಹಸುವಿನ ತುಪ್ಪ ಅಥವಾ ತ್ರಿಫಲ ಅಂತೇಳಿ ಸಿಗುತ್ತೆ ನಿಮಗೆ ಗಂದಿಗೆ ಅಂಗಡಿಗಳಲ್ಲಿ. ಆ ಚೂರ್ಣವನ್ನು ಬಿಸಿ ಬಿಸಿ ನೀರಿಗೆ ಹಾಕ್ಕೊಂಡು ರಾತ್ರಿ ಮಲಗಬೇಕಾದ್ರೆ ಕುಡಿದ್ರೆ ಏನಾಗ್ತದೆ, ನಿಮಗೆ ಶರೀರದಲ್ಲಿರ್ತಕ್ಕಂಥ ಎಲ್ಲ ಕಲ್ಮಶಗಳು ಬೆಳಗ್ಗೆ ಮಲಮೂತ್ರದ ಮುಖಾಂತರ ಭಾಳ ಸಲೀಸಾಗಿ ಆಚೆ ಹೋಗ್ತವೆ. ಆವಾಗ ಏನಾಗ್ತದೆ, ಶರೀರ ಹಗುರ ಆಗ್ತದೆ ಮತ್ತು ನಿಮಗೆ ಈ ವ್ಯಾಯಾಮವನ್ನು ಮಾಡೋಕ್ಕೆ ತುಂಬ ಅನುಕೂಲಕರವಾಗಿ ನಮ್ಮ ಶರೀರ ಸಪೋರ್ಟ್ ಮಾಡ್ತದೆ. ಸೊ ಸ್ನೇಹಿತರೆ, ಕೇಳಿದ್ರಲ್ವ, ಈ ತ್ರಿಫಲ ಚೂರ್ಣದ ರಾತ್ರಿಯ ಸೇವನೆ ಮತ್ತು ತರಕಾರಿಗಳಲ್ಲಿ ಹೆಚ್ಚಿಗೆ ಸೇವನೆ ಮಾಡುವಂಥದ್ದು, ಮತ್ತು ರಾತ್ರಿ ಊಟವನ್ನು ಬೇಗ ಮಾಡುವಂಥದ್ದು, ಮತ್ತು ಮನೆಯಲ್ಲಿ ಏನು ಮಾಡಬೇಕಂದ್ರೆ ಬಹಳ ಮುಖ್ಯವಾಗಿ ನಾವು ಈ ಸಕ್ಕರೆಯನ್ನು ಬಳಸಬಾರ್ದು. ಯಾರೇ ಫ್ಯಾಟಿ ಲಿವರ್ ಅವರು ಅಂತಲ್ಲ, ದಪ್ಪ ಇರೋರು ಸಕ್ಕರೆ ಬಳಸಿದರೆ ತುಂಬ ದಪ್ಪ ಆಗ್ತಾರೆ. ಸಕ್ಕರೆ ಬಳಸಬಾರ್ದು, ಮತ್ತು ರಿಫೈನ್ಡ್ ಆಯಿಲ್ ಬಳಸಬಾರ್ದು, ಮತ್ತು ಈ ಅಯೋಡೈಸ್ಡ್ ಉಪ್ಪು ಬಳಸಬಾರ್ದು, ಮತ್ತು ಬೇಕ್ರಿ ಪದಾರ್ಥಗಳು, ಹೊರಗಡೆ ಜಂಕ್ ಫುಡ್ಸ್ಗಳು ಇವು ಯಾವನ್ನೂ ಕೂಡ ಬಳಸಬಾರ್ದು. ಯಾಕೆಂದರೆ liver is the liver of the body ಅಂತ ಹೇಳ್ತಾರೆ. ಅಂದರೆ ಲಿವರ್ನ ತುಂಬ ಚೆನ್ನಾಗಿ ಇಟ್ಕೊಂಡ್ರೆ ಏನಾಗ್ತದೆ, ನಮ್ಮ ಆಯುಷ್ಯ ಹೆಚ್ಚಾಗ್ತದೆ. ಸೊ ಲಿವರ್ ಇರೋದು ಒಂದು ಅತ್ಯಂತ ಉಪಯುಕ್ತವಾದ ಅಂಗ ಮತ್ತು ಒಂದೇ ಅಂಗ ಇರೋದದು. ಸೊ ಬೇರೆ ಬೇರೆ ಅಂಗಗಳು ಕೆಲವು ಕಣ್ಣು ಎರಡು ಇದ್ದಾವೆ, ಕಿಡ್ನಿ ಎರಡು ಇರ್ತವೆ, ಈ ಥರ ಅಂಗಗಳು ಎರಡಿದ್ದಾಗ ಒಂದು ಏನಾದ್ರು ಚೂರು ಹೆಚ್ಚು ಕಡಿಮೆ ಆದಾಗ ಇನ್ನೊಂದು ಸಪೋರ್ಟ್ ಮಾಡುತ್ತಾ ಇರುತ್ತೆ. ಬಟ್ ಈ ಲಿವರ್ ಅಂಗ ಏನಾದ್ರು ನಮಗೆ ಹಾಳಾದರೆ ಬೇರೆ ಯಾವುದೂ ಅಂಗ ಇದಕ್ಕೆ ಸಪೋರ್ಟಿವ್ ಆಗಿರೋದಿಲ್ಲ. ಸೊ ಹೀಗಾಗಿ ಈ ಲಿವರ್ನ ತುಂಬ ಚೆನ್ನಾಗಿ ಇಟ್ಕೋಬೇಕು ಅಂತಂದರೆ ನಾವು ಉತ್ತಮವಾದಂಥ ಆಹಾರ ಪದ್ಧತಿಯನ್ನು, ದಿನಚರಿಯನ್ನು ಮತ್ತು ನಮ್ಮ ತರಕಾರಿಗಳನ್ನು ಹೆಚ್ಚಿಗೆ ಬಳಸುವಂಥದ್ದು, ಮತ್ತು ಎಣ್ಣೆ ಸ್ನಾನ ಮಾಡುವಂಥದ್ದು, ಮತ್ತು ಮಲವಿಸರ್ಜನೆ ಕ್ಲೀನಾಗಿ ಆಗುವಂತೆ ನೋಡ್ಕೊಳ್ಳುವಂಥದ್ದೆಲ್ಲ ಮಾಡ್ಕೊಂಡ್ರ ಜೊತೆಗೆ ನೀವು ಈ ಲಿವರ್ ಫ್ಯಾಟಿ ಲಿವರ್ಗೆ ಭಾಳ ಮುಖ್ಯವಾಗಿ ತಮಗೆಲ್ಲ ಬಹುಶಃ ಪರಿಚಿತವಾಗಿರ್ತಕ್ಕಂಥ ಸಸ್ಯ ಜಾಂಡಿಸ್ ಗಿಡ ಅಂತ ಹೇಳ್ತಾರೆ ಹಳ್ಳಿ ಕಡೆ. ಜಾಂಡಿಸ್ ಗಿಡ ಅಂತಂದರೆ ನೆಲನೆಲ್ಲಿ ಅಂತ, ಭೂಮಿ ಆಮ್ಲ ಅಂತ ಹಿಂದಿಯಲ್ಲಿ ಹೇಳ್ತಾರೆ. ಸೊ ಆ ಸಸ್ಯದ ಒಂದು ಮುಕ್ಕಾಲು ಚಮಚದಷ್ಟು ಚೂರ್ಣವನ್ನು ನಾವು ನಿತ್ಯ ಬಿಸಿನೀರಿನೊಂದಿಗೆ ಬೆಳಗ್ಗೆ ಮತ್ತು ಸಂಜೆ ಊಟಕ್ಕಿಂತ ಮುಂಚೆ ಸೇವನೆ ಮಾಡ್ತಾ ಬಂದಾಗ ಏನಾಗ್ತದೆ ಅಂದರೆ ಈ ಲಿವರಲ್ಲಿರ್ತಕ್ಕಂಥ ಎಲ್ಲ ಸಮಸ್ಯೆಗಳು ಕ್ರಮೇಣ ಕಡಿಮೆ ಆಗ್ತಾ ಬರ್ತದೆ. ಸುಮಾರು ತೊಗೋಬೇಕು ಒಂದು ನಲ್ವತ್ತೈವತ್ತು ದಿನ ತೊಗೋಬೇಕು. ಒಂದು ಮಂಡಲ ಅಂತೀವಿ ನಾವು ನಲವತ್ತೆಂಟು ದಿನಕ್ಕೆ ಆಯುರ್ವೇದದಲ್ಲಿ. ಒಂದು ಮಂಡಲ ನಿತ್ಯ ನೀವು ಈ ನೆಲನೆಲ್ಲಿಯ ಒಂದು ಪುಡಿಯನ್ನು ಬಿಸಿನೀರಿನೊಂದಿಗೆ ಬೆಳಿಗ್ಗೆ ಸಂಜೆ ಖಾಲಿ ಹೊಟ್ಟೆಯಲ್ಲಿ ಸೇವನೆ ಮಾಡ್ತಾ ಈ ಒಂದು ದಿನಚರಿಯನ್ನು, ಆಹಾರ ಪದ್ಧತಿಯನ್ನು, ಎಣ್ಣೆ ಸ್ನಾನವನ್ನು, ಮತ್ತು ರಾತ್ರಿ ಬೇಗ ಊಟ ಮಾಡುವಂಥದ್ದನ್ನು, ಮತ್ತು ಹೊರಗಡೆ ಯಾವುದೇ ಪದಾರ್ಥಗಳನ್ನು ಬೇಕರಿದಾಗಿರ್ಬೋದು ಅಥವಾ ಈ ಜಂಕ್ ಫುಡ್ಸ್ ಅಂತ ಏನು ಹೇಳ್ತೀವಿ ಅದನ್ನು ತಿಂದೇನೆ ಉತ್ತಮವಾದಂಥ ವ್ಯಾಯಾಮ ಪದ್ಧತಿಯನ್ನು ಅಳವಡಿಸ್ಕೊಂಡು ನೀವು Fatty Liver ಸಮಸ್ಯೆಯಿಂದ ಖಂಡಿತವಾಗ್ಲೂ ಆಚೆ ಬರ್ಬೋದು. ಸೊ ಕೆಲವ್ರಿಗೆ ಏನಾಗಿರುತ್ತೆ ಅಂದರೆ ತುಂಬ ಉಲ್ಬಣ ಸ್ಥಿತಿಯಲ್ಲಿರುತ್ತೆ. ಸೊ ಅಂಥವರು ನೀವು ವೈದ್ಯರ ಮಾರ್ಗದರ್ಶನ ಪಡೆಯೋದು ಒಳ್ಳೆಯದು. ಯಾಕೆಂದರೆ ಇದು ಲಿವರ್ ಸಮಸ್ಯೆಯನ್ನು ನಾವು ಅಷ್ಟು ಹಗುರವಾಗಿ ತೊಗೊಳಕ್ಕೆ ಬರೋದಿಲ್ಲ. ಸೊ ವೈಟ್ ಲಾಸಿಗೆ ಇಷ್ಟು ಸಾಕು, ಇಷ್ಟು ಮಾಡಿದ್ರೆ ವೈಟ್ ಲಾಸ್ ಆಗುತ್ತೆ. ಇನ್ನು ನೀವು ವೈಟ್ ಲಾಸಿಗೆ ಭಾಳ ತುಂಬ ಚೆನ್ನಾಗಿ ಆಗಬೇಕು ಅಂತಂದರೆ ಈ ಚಕ್ಕೆ ಬಳಸ್ಬೋದು ಅಡುಗೆಯಲ್ಲಿ ಚೆನ್ನಾಗಿ, ಆಮೇಲೆ ಶುಂಠಿ ಬಳಸ್ಬೋದು, ಮತ್ತು ಶುದ್ಧವಾದಂಥ ಗಾಣದೆಣ್ಣೆ ಬಳಸುವಂಥದ್ದು, ದೇಶಿ ಹಸುವಿನ ತುಪ್ಪ ಊಟ ಮಾಡುವಂಥದ್ದು ಮಾಡಿದ್ರು ಕೂಡ ನಮಗೇನಾಗ್ತದೆ, ಆಹಾರ ಜೀರ್ಣ ಆಗ್ತಾ ಬರ್ತದೆ ಚೆನ್ನಾಗಿ, ಮತ್ತು ನಮ್ಮದು ವೆಯ್ಟ್ ರೆಡ್ಯೂಸ್ ಆಗ್ತಾ ಬರ್ತದೆ. ಹಾಗೆ ನೀವು ನಾವು ಹಿಂದಿನ ಸಂಚಿಕೆಗಳಲ್ಲಿ ಸುಮಾರು ಈ ಆಹಾರದ ಬಗ್ಗೆ ಮತ್ತು ಕೆಲವು ಅದ್ಭುತವಾದಂಥ ನೀರು ಕುಡಿಯುವ ಪದ್ಧತಿಗಳ ಬಗ್ಗೆ, ಅಂದರೆ ಊಟಕ್ಕಿಂತ ಮುಂಚೆ, ಊಟದ ಮಧ್ಯೆ, ಊಟ ಆದ ತಕ್ಷಣ ನೀರು ಕುಡಿಬಾರ್ದು ಅಂತ ಅದಕ್ಕೆ ಸೈಂಟಿಫಿಕ್ ರೀಸನ್ಗಳನ್ನೆಲ್ಲ ಹೇಳಿ ಹೇಳಿದ್ದೇವೆ. ಸೊ ನೀವು Ayush TV Mane Vaidya ಕಾರ್ಯಕ್ರಮ ಯೂಟ್ಯೂಬ್ ಚಾನಲಲ್ಲಾಗಿರ್ಬೋದು ಅಥವಾ ಫೇಸ್ಬುಕ್ ಪೇಜಲ್ಲೆಲ್ಲಾದ್ರು ಹೋಗಿ ಸರ್ಚ್ ಮಾಡಿದ್ರೆ ನಿಮಗೆ ಅಲ್ಲಿ ನೀರು ಕುಡಿಯುವ ನಿಯಮಗಳಂತ ಇರುತ್ತೆ. ಆ ನಿಯಮಗಳನ್ನು ಕೂಡ ಪಾಲನೆ ಮಾಡಿ ಆಹಾರವನ್ನು ಆ ರೀತಿ, ಅಂದರೆ ಈ ಪಂಚವಿಷಗಳಂತ ಹೇಳ್ತೇವೆ ನಾವು, ಈ ಸಕ್ಕರೆನ ಮತ್ತು ಮೈದಾ, ಗೋ ಇದು ಇದೆ ಅಲ್ವಾ, ರಿಫೈನ್ಡ್ ಆಯಿಲು, ಅಯೋಡೈಸ್ಡ್ ಉಪ್ಪು, ಈ ಥರದವೆಲ್ಲ, ವಿದೇಶಿ ಹಸುವಿನ ಹಾಲು, ಇವನ್ನೆಲ್ಲ ವರ್ಜ್ಯ ಮಾಡಿ ನೀವು ಸಾಂಪ್ರದಾಯಿಕವಾಗಿ ಸುಮಾರು ಒಂದು ನಲವತ್ತೈವತ್ತು ವರ್ಷದಿಂದ ನಮ್ಮ ಅಡೆ ಮ ಅಡುಗೆ ಮನೆಗಳು ಯಾವ ರೀತಿ ನಾವು ಶುದ್ಧವಾಗಿದ್ವು ಆ ರೀತಿ ನಾವು ಅಳವಡಿಸ್ಕೊಂಡಾಗ ಏನಾಗ್ತದೆ, ಎಲ್ಲ ಸಮಸ್ಯೆಯಿಂದ ನಾವು ಆಚೆ ಬರ್ಬೋದು. ಯಾಕೆಂದರೆ ಆಯುರ್ವೇದ ಅಂತಂದರೆ ಕೇವಲ ನಾವು ಗಿಡಮೂಲಿಕೆ ಆಗಿರ್ಬೋದು ಅಥವಾ ಔಷಧಿ ತೊಗೊಂಡ್ರೆ ಮಾತ್ರ ಆಯುರ್ವೇದ ಅಲ್ಲ, ನಮ್ಮದು ಏನು ಭಾರತೀಯರ ಜೀವನ ಮಾಡ್ತೀವಿ ಅಲ್ವಾ, ಅದೇ ಆಯುರ್ವೇದ ಜೀವನ ಅಂತ ನಾವು ಹೇಳೋಕ್ಕೆ ಇಚ್ಛೆ ಪಡ್ತೇವೆ.